जय माता दी, बोलो जयकारे, सबकी वारे न्यारे। जय माता दी, जय माता दी, जय माता दी, जय माता दी, जय माता दी।
ಈಗ ನೀವೇನು ವಿಡಿಯೋ ನೋಡಿದ್ರೋ ಇದು ಒಂದು ಟೆಂಪಲಲ್ಲಿ ರೆಕಾರ್ಡ್ ಆಗಿದ್ದು. Rajasthan ನ Mehandipur ಊರಲ್ಲಿ ಇರುವಂತಹ Shri Balaji temple, also known as the temple of possess. ಈ ಒಂದು ಟೆಂಪಲ್ನ ಇಂಡಿಯಾಸ್ ಮೋಸ್ಟ್ ಸ್ಕೇರಿಯೆಸ್ಟ್ ಟೆಂಪಲ್ ಅಂತಾರೆ. ಯಾಕಂದ್ರೆ ಈ ಒಂದು ಸಿಂಗಲ್ ಪ್ಲೇಸ್ ಅಲ್ಲಿ ನಿಮ್ಗೆ ಎಷ್ಟು ದೆವ್ವ ಹಿಡಿದಿರುವಂತಹ ಜನ ಸಿಗ್ತಾರೆ ಅಂತಂದ್ರೆ ಅಷ್ಟು ಜನನ ನೀವು ಲೈಫ್ ಟೈಮ್ ಅಲ್ಲೂ ನೋಡಿರಲ್ಲ. ಸಪೋಸ್ ಈಗ ಯಾರಿಗಾದ್ರೂ ದೆವ್ವ ಹಿಡಿದಿದೆ ಅಂತಂದ್ರೆ ಈ ದೇವಸ್ಥಾನದಲ್ಲಿ ಅವ್ರನ್ನ ಕ್ಯೂರ್ ಮಾಡ್ಲಾಗುತ್ತೆ. ಭೂತದಲ್ಲಿ ನಂಬಿಕೆ ಇಲ್ಲದೆ ಇರೋರು, ದೆವ್ವಗಳನ್ನೋದು ಜಸ್ಟ್ ನಮ್ದೊಂದು ಭ್ರಮೆ ಅನ್ನೋರು ಈ ಒಂದು ಬಾಲಾಜಿ ಟೆಂಪಲ್ನ ವಿಸಿಟ್ ಮಾಡಿ. ಡಾಕ್ಟರ್ಸ್ ಇಂದನೂ ಕ್ಯೂರ್ ಆಗದೆ ಇರೋ ಎಷ್ಟೊಂದು ಜನರಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ. ಇಲ್ಲಿ ದೇವಸ್ಥಾನದ ಸುತ್ತೂನು ನಿಮ್ ದೃಷ್ಟಿ ಯಾವ ಕಡೆ ಹೋಗುತ್ತೋ ಅಲ್ಲಿ ನಿಮ್ಗೊಬ್ಬ ಪೊಸೆಸ್ಡ್ ಪರ್ಸನ್ ಕಾಣಿಸ್ತಾನೆ. ನೋಡಿ, ಈ ಟೆಂಪಲ್ ಅಲ್ಲಿ ನಿಮ್ಗೆ ಪೂಜೆ, ಭಜನೆ, ಆ ಗಂಟೆ ಶಬ್ದ ಅವೆಲ್ಲ ಕೇಳಿಸಲ್ಲ, ಬರೀ ಕಿರ್ಚಾಟಗಳು. ಆ ಪೊಸೆಸ್ಡ್ ಪೀಪಲ್ ಜೋರ್ ಜೋರಾಗಿ ಕಿರಿಸ್ತಾ ಇರೋದು ನಿಮ್ ಕಿವಿ ಚುಚ್ಚೋ ತರ ಕೇಳಿಸ್ತಾ ಇರತ್ತೆ. ಈ ದೇವಸ್ಥಾನದಲ್ಲಿ ಮುಖ್ಯವಾಗಿ ನಾಲ್ಕು ಚೇಂಬರ್ ಇದಾವೆ. ಎರಡರಲ್ಲಿ ಶ್ರೀ Anjaneya ಅವರ ಪೂಜೆ ನಡೆಯುತ್ತೆ. ಅಂಡ್ ಇನ್ನು ಮಿಗ್ಲಿರೋ ಎರಡು ಚೇಂಬರ್ ಅಲ್ಲಿ ಕಾಲಭೈರವನ ಪೂಜೆ ನಡೆಯುತ್ತೆ. ಅಂಡ್ ಇಲ್ಲೇ ನಿಮ್ಗೆ ದೆವ್ವ ಹಿಡಿದಿರುವಂತಹ ಬೇಜನ್ ಜನ ತಮ್ಮ ತಲೆನ ತಿರುಗಿಸ್ತಾ ನೆಲದ ಮೇಲೆ ಹೆಂಗ್ ಬೇಕೋ ಹಂಗೆ ಒದ್ಲಾಡ್ತಾ ಜೋರ್ ಜೋರಾಗಿ ಕಿರಿಸ್ತಾ ಕಾಣಿಸ್ತಾರ. ಟೆಂಪಲ್ ನ ಈ ಒಂದು ಸೆಕ್ಷನ್ ಅಲ್ಲಿ ಮಕ್ಕಳನ್ನ ಅಲೋವೇ ಮಾಡಲ್ಲ. ದೊಡ್ಡವರಿದ್ರು ಸಹ ಅವ್ರಿಗೆ ಮುಂಚೆನೆ ಒಂದು ವಾರ್ನಿಂಗ್ ಕೊಟ್ಬಿಡ್ತಾರೆ, ನಿಮ್ ಗುಂಡಿಗೆ ಗಟ್ಟಿಗಿದ್ರೆ ಮಾತ್ರ ಒಳಗಡೆ ಹೋಗಿ ಅಂತ. ಪೂಜೆ ಸ್ಟಾರ್ಟ್ ಆಗ್ತಿದ್ದಂಗೆ ಆ ಪೊಸೆಸ್ಡ್ ಜನ ಕಿರ್ಚಾಡೋದು, ಅಲ್ಲಿಂದ ಎದ್ದು ಓಡೋಗೋದಕ್ಕೆ ಟ್ರೈ ಮಾಡೋದು, ಅದಾಗದೆ ನೆಲದ ಮೇಲೆ ಹೆಂಗ್ ಬೇಕೋ ಹಂಗೆ ಒದ್ಲಾಡೋದು, ಅದನ್ನೆಲ್ಲ ನಿಮ್ ಕಣ್ಣಾರೆ ನೀವು ನೋಡ್ತಾ ಇದ್ರೆ ನಿಮ್ ಒಳಗಿನ ಅಂತರಾತ್ಮ ಕೂಡ ಭಯ ಬೀಳುತ್ತೆ. ನೋಡಿ, ಈ ಟೆಂಪಲ್ ಅಲ್ಲಿ ತುಂಬಾ ಸ್ಟ್ರಿಕ್ಟ್ ಕಂಡೀಷನ್ಸ್ ಇದೆ. ಮೊದಲನೇದಾಗಿ ಈ ಒಂದು ಟೆಂಪಲ್ ಅಲ್ಲಿ ನೀವು ಯಾರೇ ಒಬ್ಬ ಅನ್ನೋನ್ ಪರ್ಸನ್ ನ ಮಾತಾಡಬಾರ್ದು, ಈವನ್ ಅವ್ರಿಗೆ ಐ ಕಾಂಟ್ಯಾಕ್ಟ್ ಸಹ ಕೊಡಬಾರ್ದು. ಅವ್ರು ಏನೇ ನಿಮ್ಗೆ ಆಫರ್ ಮಾಡಿದ್ರು ಅದನ್ನ ನೀವು ಅಕ್ಸೆಪ್ಟ್ ಮಾಡಬಾರ್ದು. ಕಾಸ್ ಅಲ್ಲಿ ಬರುವಂತಹ ಆಲ್ಮೋಸ್ಟ್ ಎಲ್ರೂ ಪೊಸೆಸ್ಡ್ ಆಗಿರ್ತಾರೆ. ಸೊ ಅಂತವ್ರ ಜೊತೆ ಮಾತಾಡೋದಾಗ್ಲಿ ಅಥವಾ ಅವ್ರು ಆಫರ್ ಮಾಡಿದಂತಹ ತಿಂಡಿನ ತಿನ್ನೋದಾಗ್ಲಿ ಮಾಡಿದ್ರೆ ಅವ್ರ ದರಿದ್ರ ನಿಮ್ಗೆ ಅಂಟ್ಕೊಳ್ಳುತ್ತೆ.
ಎರಡನೇದಾಗಿ, ನೀವು ಈ ಟೆಂಪಲಲ್ಲಿ ದರ್ಶನ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇರಬೇಕಾದ್ರೆ ಸತ್ರುನು ಹಿಂದೆ ತಿರುಗಿ ನೋಡಬಾರ್ದು. ಈವನ್ ನಿಮ್ಮ ಕ್ಲೋಸೆಸ್ಟ್ ಪರ್ಸನ್ ಕೂಡ ಕರೀತಾ ಇದ್ರು ಹಿಂದೆ ತಿರುಗಿ ನೋಡ್ಲೇಬಾರ್ದು. ಇದೊಂದು ಸ್ಟ್ರಿಕ್ಟ್ ರೂಲ್. ಯಾಕಂದ್ರೆ ಕೆಲವೊಂದು ಆತ್ಮಗಳು ನೀವು ಹಿಂದೆ ತಿರುಗಿ ನೋಡ್ಲೇಬೇಕು ಅಂತ ನಿಮ್ ಕ್ಲೋಸ್ ಯಾರು ಇರ್ತಾರೋ ಅವ್ರ ವಾಯ್ಸ್ ಅಲ್ಲಿ ನಿಮ್ಮನ್ನ ಕರೀತಾರೆ. ಇನ್ ಕೇಸ್ ನೀವು ಯಾಮಾರಿ ಹಿಂದೆ ತಿರುಗಿ ನೋಡಿದ್ರಿ ಅನ್ಕೊಳ್ಳಿ, ಅಲ್ಲೇನ್ ಬೇರೆಯವ್ರ ಮೈಯಿಂದ ದೆವ್ವನ ಬಿಡಿಸಿರ್ತಾರೋ ಆ ದೆವ್ವ ಬಂದು ನಿಮ್ಮ ಮೈಯಲ್ಲಿ ಸೇರ್ಕೊಳುತ್ತೆ. ಅಂಡ್ ಮೂರನೇದು, ಇದು ಒಂದು ಸ್ವಲ್ಪ ವಿಚಿತ್ರವಾಗಿದೆ. ಯಾಕಂತಂದ್ರೆ ಎಲ್ಲ ದೇವಸ್ಥಾನದಲ್ಲಿ ನಾವು ಹೋದಾಗ ಅಲ್ಲಿರುವಂತಹ ಪ್ರಸಾದನ ತಿನ್ನಲೇಬೇಕು ಅಂತ ಇರುತ್ತೆ. ಬಟ್ ಇಲ್ಲಿ ಹಾಗಿಲ್ಲ. ಈ ದೇವಸ್ಥಾನದಲ್ಲಿ ಕೊಡುವಂತಹ ಪ್ರಸಾದನ ನೀವು ತಿನ್ನಬಾರ್ದು. ಆ ಪ್ರಸಾದ ಒಂದು ಕರಿ ಉಂಡೆ ಟೈಪಲ್ಲಿ ಇರುತ್ತೆ. ಅಂಡ್ ಅದನ್ನ ಯಾಕೆ ಕೊಡ್ತಾರೆ ಅಂತಂದ್ರೆ ಆ ದೇವಸ್ಥಾನದ ಸುತ್ತು ಇರುವಂತಹ ಅಷ್ಟೊಂದು ನೆಗೆಟಿವ್ ಎನರ್ಜಿ ನಿಮ್ಮಿಂದ ದೂರ ಇರಲಿ ಅಂತ. ಒನ್ಸ್ ನೀವು ದೇವಸ್ಥಾನದ ಸುತ್ತು ಆ ದರ್ಶನ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ವಾಪಸ್ ಹೋಗ್ತಾ ಇರಬೇಕಾದ್ರೆ ಅಲ್ಲೇ ಇರುವಂತಹ ಒಂದು ಬೆಂಕಿ ಹುಂಡಿಲಿ ಆ ಒಂದು ಕರಿ ಉಂಡೆನ ಬಿಸಾಕ್ಬೇಕು. ಅಂಡ್ ಇನ್ನೊಂದು ಏನಂತಂದ್ರೆ, ಈ ಊರಲ್ಲಿ ನೀವು ಏನು ತಿನ್ನಬಾರ್ದು, ಏನು ಕುಡಿಬಾರ್ದು. ಈವನ್ ನೀವು ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿರುವಂತಹ ಹೂವು ಇರುತ್ತಲ್ಲ, ಅದನ್ನು ಕೂಡ ನಿಮ್ಮ ಜೊತೆಗೆ ವಾಪಸ್ ತಗೊಂಡು ಹೋಗ್ಬಾರ್ದು. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, ಈ ಊರಿಗೆ ಬರೋಕ್ಕಿಂತ ಮುಂಚೆ ನೀವು ಏನ್ ತಗೊಂಡ್ ಬಂದಿದ್ರೋ ಅಷ್ಟು ಮಾತ್ರ ನಿಮ್ ಜೊತೆ ವಾಪಸ್ ತಗೊಂಡು ಹೋಗ್ಬೇಕು. ಈವನ್ ಪ್ರಸಾದನೂ ತಗೊಂಡು ಹೋಗುವಾಗಿಲ್ಲ, ಆ ದೇವ್ರಿನ ಹೂವು ಕೆಲವೊಬ್ರು ಜೋಬಲ್ಲಿ ಇಟ್ಕೊಂಡು ಹೋಗ್ತಾರೆ, ಅದನ್ನು ತಗೊಂಡು ಹೋಗುವಾಗಿಲ್ಲ. ಆ ಊರಲ್ಲಿ ಇನ್ ಕೇಸ್ ನೀವೇನಾದ್ರೂ ಒಂದು ವಾಟರ್ ಬಾಟಲ್ ತಗೊಂಡಿದ್ದೀರಾ ನೀರ್ ಕುಡಿಯೋದಕ್ಕೆ ಅನ್ನೋದಿದ್ರೆ ಅದನ್ನ ಅಲ್ಲೇ ಖಾಲಿ ಮಾಡಿ ಬಿಸಾಕಿ ಹೋಗ್ಬೇಕು. ಕಾಸ್ ಇಲ್ಲಿ ಬರೋರೆಲ್ಲ ಮಾಟ, ಮಂತ್ರ, ಭೂತ ಇವುಗಳಿಂದ ಮುಕ್ತಿ ತಗೊಳ್ಳೋದಕ್ಕೆ. ಸೊ ಇಲ್ಲಿಂದ ನೀವು ಏನೇ ಕ್ಯಾರಿ ಮಾಡಿದ್ರು ಆ ದರಿದ್ರ ನಿಮ್ ಜೊತೆ ಹಿಂದೆ ಹಿಂದೆ ಬರುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಸೊಲ್ಯೂಷನ್ ಬಗ್ಗೆ ನಾನು ಯಾವತ್ತೂ ಹೇಳಿರಲಿಲ್ಲ. ಸೊ ನೋಡಿ, ದೆವ್ವ ಹಿಡಿದಿದ್ರೆ ಮಾತ್ರ ಆ ಟೆಂಪಲ್ ಹೋಗ್ಬೇಕಂತ ಏನಿಲ್ಲ. ನಿಮ್ಮಲ್ಲಿ ಯಾರಾದರೂ ಮಾಟ ಮಂತ್ರ ಏನಾದರೂ ಮಾಡಿಸಿದಾರೆ ಅಂತ ಡೌಟ್ ಇದ್ರೂ ಸಹ ಒಮ್ಮೆ ನೀವು ಈ ಟೆಂಪಲ್ ವಿಸಿಟ್ ಮಾಡಿದ್ರೆ ನಿಮಗೆ ಕ್ಯೂರ್ ಸಿಗಬಹುದು.